ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Day with me Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ gold rate twenty two carat gold price ಕರ್ನಾಟಕದಲ್ಲಿ ಒಂದು ಗ್ರಾಮಿಗೆ ಆರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ನಿನ್ನೆ ಏನು ಸೇಮ್ ಪ್ರೈಸ್ ಇತ್ತು, ಇವತ್ತು ಕೂಡ ಅದೇ ಇದೆ. ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಡಿಸೈನ್ಸ್ಗಳ ವಿಷಯಕ್ಕೆ ಬರೋದಾದರೆ ಇವತ್ತಿನ ಕಲೆಕ್ಷನ್ಸ್ ಬಂದು ಆ, ಕಿವಿ ಓಲೆಗಳನ್ನ ತೋರಿಸ್ತಾ ಇದ್ದೀನಿ, ಸ್ಟಡ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿ ಸುಂದರವಾಗಿರುವಂತಹ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಕೇವಲ ನಾಲ್ಕು ಐದು ಗ್ರಾಮ್ಸಿಗೆಲ್ಲ ಯಾವ ರೀತಿಯ ಸ್ಟಡ್ಸ್ ಕಲೆಕ್ಷನ್ ಸಿಗುತ್ತೆ ಮತ್ತು ಯಾವೆಲ್ಲ ರೀತಿಯ ಡಿಸೈನ್ಸ್ಗಳು ಅವೈಲೇಬಲ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಲಿಕ್ಕೂ ಕೂಡ ಅಷ್ಟೇ ಸುಂದರವಾದ ಡಿಸೈನ್ಸ್ಗಳು ಕೂಡ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು, ಇದು ನೋಡಿ ಬ್ಲ್ಯಾಕ್ ಬಿಡ್ಸ್ ಕಾಂಬಿನೇಷನಲ್ಲಿ ಇರುವಂತಹ ಸ್ಟಡ್ ಅಂತಾನೆ ಹೇಳ್ಬೋದು. ಕೆ- ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಬಂದಿದೆ, ಮತ್ತೆ ಅಲ್ಲಿ ಸೀಸೆಡ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಇದೆ. ನೆಕ್ಸ್ಟ್ ಅದಕ್ಕೆ ಬ್ಲ್ಯಾಕ್ ಬಿಡ್ ಹಚ ಅಟ್ಯಾಚ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇದರ ಗ್ರಾಮ್ಸ್ ನೋಡೋದಾದ್ರೆ ಅರೌಂಡ್ ಫೈವ್ ಟು ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂಥದ್ದು. ಮತ್ತೆ ಬಿಡ್ ಚಾರ್ಜಸ್ ಬೇರೆ ಆಗುತ್ತೆ. ನೀವು ಸ್ಟಡ್ಸಿಗೆ ಕಡಿಮೆ ಬಿಡ್ಸ್ ಯೂಸ್ ಮಾಡೋದ್ರಿಂದ around one thousand two thousand ಒಳಗಡೆ ಆಗುತ್ತೆ ಅಂತಾನೆ ಹೇಳ್ಬೋದು. ಪರ್ಲ್ ಕಾಂಬಿನೇಷನಲ್ಲಿ ಸಿಗುವಂತಹ ನೆಕ್ಸ್ಟ್ ಡಿಸೈನ್ ಸ್ಟಡ್ಸ್ ಅಂತಾನೆ ಹೇಳ್ಬೋದು. ರಾಧಾಕೃಷ್ಣ, ರಾಧಾ ಫ್ಲೂಟ್ ನುಡಿಸ್ತಿರೋದು ಮತ್ತೆ ಕೃಷ್ಣನ ರಾಧಾ ಇಟ್ಕೊಂಡಿರೋದು ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇದು ಕೂಡ ಅಷ್ಟೇ ನಿಮಗೆ ಐದರಿಂದ ಆರು ಗ್ರಾಮಲ್ಲಿ ಸ್ಟಡ್ ಸಿಗುವಂಥದ್ದು. ಸ್ಟಡ್ಸ್ ಕಲೆಕ್ಷನ್ಸ್ಗಳು ತುಂಬಾನೇ ಚೆನ್ನಾಗಿದೆ, ನೋಡ್ಲಿಕ್ಕೂ ಕೂಡ ಅಷ್ಟೇ ಸುಂದರವಾಗಿದೆ. ಇದು ನೋಡಿ, ಲೈಕ್ ಹೋಗ್ ಹುಡ್ಗ ಹುಡ್ಗಿ ಅಂದ್ರೆ ಆ, ಆ, ಅದೇನೋ ಲೈಕ್ ಸುತ್ತುತ್ತಾರಲ್ವಾ, ಆ ರೀತಿ ಕಾಂಬಿನೇಷನಲ್ಲಿ ಅವ್ರದ್ದಿಬ್ರದ್ದು ಗಂಟು ಹಾಕಿ ಆ ರೀತಿ ಡಿಸೈನಲ್ಲಿ ಇರುವಂಥದ್ದು. ಮದುವೆ ಹುಡ್ಗ ಮದುವೆ ಹುಡುಗಿ ಡಿಸೈನಲ್ಲಿ ಇರುವಂಥದ್ದು. ಇದರ ಗ್ರಾಮ್ಸ್ ನೋಡೋದಾದ್ರೆ around five to six seven ಗ್ರಾಮ್ಸಲ್ಲಿ available ಇರುವಂಥದ್ದು. ಪರ್ಲ್ದು ಮುತ್ತುದು ಡಿಸೈನ್ಗಳು ಬೇರೆ ಆಗುತ್ತೆ, ಅಂದರೆ ಪ್ರೈಸ್ಗಳು ಕೂಡ ಬೇರೆ ಆಗುತ್ತೆ. ಸ್ಟೋನ್ ಚಾರ್ಜಸ್ ಕೂಡ ಸಪ್ರೇಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಅರೌಂಡ್ ತ್ರೀ ಗ್ರಾಮ್ಸಿಗೆಲ್ಲ ಇದು ಈ ರೀತಿಯ ಸ್ಟಡ್ಸ್ಗಳು ಸಿಗುತ್ತೆ. ಕೆಳಗಡೆ ಒಂದು ರೂಬಿ ಬೀಡ್ಸ್ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಸಿಂಪಲ್ ಆಗು ಕೂಡ ಇದೆ, ನೋಡ್ಲಿಕ್ಕೂ ಕೂಡ ಅಷ್ಟೇ ಸುಂದರವಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ, ನಾನು ಯಾವೆಲ್ಲ ರೀತಿಯ ಸ್ಟಡ್ಸ್ ಕಲೆಕ್ಷನ್ಸ್ನ ತೋರಿಸ್ತಿದ್ದೀನಿ ಅನ್ನೋದಕ್ಕೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ನಿಮಗೆಲ್ಲ ರೀತಿಯ ಡಿಸೈನ್ಸ್ಗಳು ನೋಡಲಿಕ್ಕೆ ಸಿಗುತ್ತೆ. ಇದು ನೋಡಿ, ಹವಳ ಕಾಂಬಿನೇಷನಲ್ಲಿ ಇರುವಂಥದ್ದು. ಕೃಷ್ಣ ಫ್ಲೂಟ್ ನುಡಿಸ್ತಿದ್ದಾರೆ, ಆ, ಕೆಳಗಡೆ ಹಸು ಕೂಡ ಇದೆ. ತುಂಬಾನೇ ಡಿಸೈನ್ಸ್ಗಳು ತುಂಬಾನೇ ಯೂನಿಕ್ ಆಗಿದೆ ಮತ್ತೆ ತುಂಬಾನೇ ಡೀಟೇಲಿಂಗ್ ಆಗಿ ಕೊಟ್ಟಿದ್ದಾರೆ. ಆ ರೀತಿಯ ಡಿಸೈನ್ಸ್ಗಳು ಇದೆ ಅಂತಾನೆ ಹೇಳ್ಬೋದು. ನಿಮಗೆ ಹವಳ ಪ್ಲೇಸಲ್ಲಿ ಪರ್ಲ್ ಹಾಕ್ಸ್ಕೋಬೋದು, ಮುತ್ತು ಹಾಕ್ಸ್ಕೋಬೋದು, ಅಥವಾ ಬ್ಲ್ಯಾಕ್ ಬಿಡ್ಸ್ ಹಾಕಿಸ್ಕೋಬೋದು, ಅಥವಾ ಬೇರೆ ರೀತಿಯ ಕಲರ್ ಬಿಡ್ಸ್ಗಳನ್ನ ಸಹ ನೀವು ಹಾಕ್ಸ್ಕೋಬೋದು. ಇದು ರಾಮ್ ಪರಿವಾರ್ ಸ್ಟಡ್ಸ್ ಅಂತ ಹೇಳ್ಬೋದು. ನೋಡಿ, ಕೇವಲ ಇಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ರೀತಿಯ ಡಿಸೈನ್ಸ್ಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕವರ್ ಮಾಡ್ತಿದ್ದೀನಿ. ಮತ್ತು ಗ್ರಾಮ್ಸ್ ನೋಡೋದಾದ್ರೆ ಆಲ್ಮೋಸ್ಟ್ ಎಲ್ಲಾನು ಸಿಮಿಲರ್ ಗ್ರಾಮ್ಸಲ್ಲಿ ತೋರಿಸ್ತಾ ಇದ್ದೀನಿ.
ನಿಮಗೆ ಮೂರರಿಂದ ಆರು ಗ್ರಾಮ್ಸ್, ಏಳು ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ನೋಡಿ, ಮೂರು ಮೂರುವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು, ಆ್ಯಂಟಿಕ್ ಫಿನಿಶಲ್ಲಿ ಇರುವಂಥದ್ದು. ಎಲ್ಲ ಕಲೆಕ್ಷನ್ಸು ಬಂದು around three to six grams ಒಳಗಡೆ, ಸೆವೆನ್ ಗ್ರಾಮ್ಸ್ ಒಳಗಡೆ ಇರುವಂತಹ ಮ್ಯಾಕ್ಸಿಮಮ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನೋಡಲಿಕ್ಕೂ ಕೂಡ ತುಂಬಾ ಟ್ರೆಂಡಿಂಗ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಈವನ್ ಸ್ಟಡ್ಸ್ಗಳು ತುಂಬಾ ಟ್ರೆಂಡ್ ಆಗ್ತಿರೋದ್ರಿಂದ ಸ್ಟಡ್ಸಲ್ಲೂ ತುಂಬಾ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ಗಳು ಬಂದಿದೆ ಅಂತಲೇ ಹೇಳ್ಬೋದು. ಇದು ನೋಡಿ, ರೂಬಿ ಕಾಂಬಿನೇಷನಲ್ಲಿ ಇರುವಂಥ, ಸಿ ಝೆಡ್ ಕಾಂಬಿನೇಷನಲ್ಲಿ ಇರುವಂಥದ್ದು ಅಥವಾ ವಿಕ್ಟೋರಿಯಾ ಪಾಲಿಶ್ ಅಥವಾ ವಿಕ್ಟೋರಿಯನ್ ಸ್ಟಡ್ಸ್ ಅಂತಲೂ ಕೂಡ ಕೂಡ ಕರೀತಾರೆ. ಇದು ಇದು ಬಂದು ನಿಮಗೆ ಐದರಿಂದ ಆರು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಮತ್ತು ಸ್ಟೋನ್ ಕಾಂಬಿನೇಷನಲ್ಲಿ ಬೇಕು ಅಂತ ಹೇಳೋರು ಕೂಡ ಡೆಫಿನೆಟ್ಲಿ ಈ ವಿಡಿಯೋನ ಮಿಸ್ ಮಾಡದೆ ತಪ್ಪದೆ ನೋಡಿ, ನಿಮಗೂ ಕೂಡ ಇಷ್ಟ ಆಗುವಂತಹ ಕಲೆಕ್ಷನ್ಸ್ಗಳು ಕೂಡ ಸಿಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ತಿಳಿಸ್ಬೋದು. ಇದು ಕಂಪ್ಲೀಟ್ ವೈಟ್ ಸ್ಟೋನಲ್ಲಿ ಇರುವಂಥದ್ದು ನೋಡ್ತಾ ಇರ್ಬೋದು. ನಿಮಗೆ ಸ್ಟೋನ್ ಕಾಂಬಿನೇಷನ್ ಬೇಕು ಅಂತ ಹೇಳಿದ್ರು ಕೂಡ ಆಲ್ಟ್ರೇಷನ್ನ ಮಾಡಿಸ್ಕೋಬೋದು. ಇದು ನೋಡಿ, ಕೇವಲ ಮೂರು ಮೂರುವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಸಿಂಪಲ್ ಆಗಿದೆ. ಲೋಟಸಲ್ಲಿ ಕಮಲದಲ್ಲಿ ಲಕ್ಷ್ಮೀ ದೇವಿ ಕೂತಿರುವಂತಹ ಡಿಸೈನ್. ನಿಮಗೆ ಮೇ ಅರೌಂಡ್ ಸಿ ಝೆಡ್ ಸ್ಟೋನ್ಸ್ ಕೊಟ್ಟಿದ್ದಾರಲ್ವ, ವೈಟ್ ಸ್ಟೋನು. ನಿಮಗೆ ಅದು ಬೇಡ ಅಂತ ಹೇಳಿದ್ರೆ ರೂಬಿ, ಎಮರಾಲ್ಡ್ ಅಥವಾ ಬೇರೆ ಕಲರ್ ಬಿಟ್ಸ್ನ ಸಹ ನೀವು ಹಾಕಿಸ್ಕೋಬೋದು. ಸ್ವಲ್ಪ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂಥ ತೋರಿಸ್ತಾ ಇದ್ದೀನಿ ನೋಡಿ. ಗೋಲ್ಡ್ ಬಾಲ್ಸ್ ಅಂದರೆ ಗೋಲ್ಡ್ ಪರ್ಲ್ ಬಾಲ್ಸ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಇದು ಅರೌಂಡ್ ಸಿಕ್ಸ್ ಟು ಸೆವೆನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ಜಾಸ್ತಿ ಗ್ರಾಮ್ಸ್ ಏನಿರಲ್ಲ, because stone work ಜಾಸ್ತಿ ಇರೋದ್ರಿಂದ ಅರೌಂಡ್ ಫೈವ್ ಗ್ರಾಮ್ಸಿಗೆಲ್ಲ ನೀವು ಈ ರೀತಿಯ ಕಲೆಕ್ಷನ್ಸ್ನ ಕೂಡ ಮಾಡಿಸ್ಕೋಬೋದು. ಇದು ನೋಡಿ, ಸ್ಟೋನ್ ಕಾಂಬಿನೇಷನ್ ಗ್ರೀನ್ ಸ್ಟೋನ್ ಹಾಕಿರುವಂಥದ್ದು. ಮಧ್ಯದಲ್ಲಿ ಒಂದು ತುಂಬಾ ಚೆನ್ನಾಗಿದೆ ಡಿಸೈನ್ ಇದು. ನಿಮಗೆ ಅಂದರೆ ಸ್ವಲ್ಪ ಮ್ಯಾಕ್ಸಿಮೈಸಲ್ಲಿ ಇನ್ನೂ ಸ್ವಲ್ಪ ಗ್ರಾಮ್ಸಲ್ಲಿ ಜಾಸ್ತಿ ಬೇಕು, ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಅಂದರೆ ನಿಮಗೆ ಇಲ್ಲಿ ರೂಬಿ ಬಿಟ್ಸ್ ಅಥವಾ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ನಿಮಗೆ ಅಲ್ಲಿ ರೂಬಿ ಅಥವಾ ಗ್ರೀನ್, ಬ್ಲ್ಯಾಕ್ ಈ ರೀತಿಯ ಬಿಟ್ಸ್ಗಳು ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬೋದು. ನೆಕ್ಸ್ಟ್ ಗಣೇಶ ಡಿಸೈನಲ್ಲಿ ಇರೋವಂಥದ್ದು ಒಂದು ತೋರಿಸ್ತಾ ಇದ್ದೀನಿ ನೋಡಿ, ಪರ್ಲ್ ಡಿಸೈನಲ್ಲಿ ಇರೋವಂಥದ್ದು. ನೀವು ಇಲ್ಲಿ ನಾನು ಏನೆಲ್ಲ ಡಿಸೈನ್ಸ್ಗಳು, ಸ್ಟಡ್ಸ್ಗಳು ತೋರಿಸ್ತಾ ಇದ್ದೀನಿ, ಇದಕ್ಕೆ ಮ್ಯಾಚ್ ಆಗೋ ರೀತಿ ನೀವು ಪೆಂಡೆಂಟ್ಗಳನ್ನ ಸಹ ನೀವು ಮಾಡಿಸ್ಕೋಬೋದು ಅಥವಾ ಇದಕ್ಕೆ ಮ್ಯಾಚ್ ಆಗೋ ರೀತಿ ಇಯರಿಂಗ್ಸ್ನ ಕಳ ಕೂಡ ನೀವು ಮಾಡಿಸ್ಕೋಬೋದು. ಇದು ಲಕ್ಷ್ಮೀ ದೇವಿ ಡಿಸೈನಲ್ಲಿದೆ. ಇದು ನೀವು ಈ ರೀತಿಯ ಸ್ಟಡ್ಸ್ ಹಾಕಿದ್ರೆ ನಿಮಗೆ ಒಂದು ಸ್ವಲ್ಪ ತಿಕ್ ಚೈನ್ ಇದೆ ಅಂತ ಹೇಳಿದ್ರೆ ನೀವು ಇದಕ್ಕೆ ಮ್ಯಾಚ್ ಆಗೋ ರೀತಿ ಇದೇ ರೀತಿಯ ಪೆಂಡೆಂಟ್ಗಳನ್ನ ಕೂಡ ನೀವು ಮಾಡಿಸಿ ಹಾಕೋಬೋದು. Around fifteen ten to fifteen ಗ್ರಾಮ್ಸಿಗೆ ನಿಮಗೆ ಮ್ಯಾಚಿಂಗ್ ಸ್ಟಡ್ಸ್ ವಿತ್ ಪೆಂಡೆಂಟ್ಗಳು ಕೂಡ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಫಿಷಿಯಲ್ ಲುಕ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಕಲೆಕ್ಷನ್ಸ್. ನೀವು ಇವಾಗ ನಾನು ಆಲ್ರೆಡಿ ನಾನು ಒಂದು ಗಣೇಶ ಡಿಸೈನ್ ಇರ್ಬೋದು, ಲಕ್ಷ್ಮಿ ಡಿಸೈನ್ ಇರ್ಬೋದು, ನೀವು ಈವನ್ ಸ್ಟಡ್ಸಲ್ಲೂ ಕೂಡ ರಾಮ್ ಪರಿವಾರ್ ಡಿಸೈನ್ಸ್ ನೋಡ್ಬೋದು. ಅಂದರೆ ನೀವು ರಾಮ್ ಪರಿವಾರ್ ಡಿಸೈನಲ್ಲಿ ಇರುವಂಥ ಪೆಂಡೆಂಟ್ಗಳನ್ನ ಕೂಡ ನೀವು ಮಾಡಿಸಿ ಹಾಕಿಸ್ಕೋಬೋದು. ಇದು ನೋಡಿ, ರೂಬಿ ಮತ್ತು ಎಮರಾಲ್ಡ್ ಕಾಂಬಿನೇಷನಲ್ಲಿ ಇರುವಂತಹ, ಸಿಝೆಡ್ ಕಾಂಬಿನೇಷನಲ್ಲಿ ಇರುವಂಥ ಸ್ಟಡ್ಸ್.
ಗ್ರಾಮ್ಸ್ ನೀವು ಹೇಳೋದಾದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಇದೆಲ್ಲ ಕಂಪ್ಲೀಟಾಗಿ ಬಂದು ನಿಮಗೆ ಮೂರರಿಂದ ಆರು ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ಗಳನ್ನೇ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರೋದು. ಮತ್ತು ಸ್ಟಡ್ಸ್ಗಳು ಕೂಡ ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ಮತ್ತು ಇವತ್ತಿನ ಗೋಲ್ಡ್ ಪ್ಯೂರಿಟಿ ಕೇಳೋದಾದರೆ ಇದು ನೈನ್ ಒನ್ ಸಿಕ್ಸ್ ಅಲ್ಲ, ಇದು nine one six K D M hallmark ಅಲ್ಲ, ಇದು ಸಹ nine one six K D M ಅಲ್ಲಿ ತೋರಿಸ್ತಾ ಇರೋದು. ಹಾಲ್ ಮಾರ್ಕ್ಗೂ ಕೆ ಡಿ ಎಮ್ಗೂ ಏನು ಡಿಫ್ರೆನ್ಸ್ ಅಂತ ನೀವು ಕೇಳೋದಾದರೆ, ಹಾಲ್ ಮಾರ್ಕ್ ಸ್ವಲ್ಪ ಫ್ಲೆಕ್ಸಿಬಲ್ ಇರುತ್ತೆ, ಅಂದರೆ ಸ್ವಲ್ಪ ಗಟ್ಟಿ ಬರಲ್ಲ. ಬಟ್ ಕೆ ಡಿ ಎಮ್ ಏನಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜನ ಹಾಲ್ ಮಾರ್ಕಿಗಿನ್ನ ಕೆ ಡಿ ಎಮ್ ಬೇಕು ಅಂತ ರೆಫರ್ ಮಾಡ್ತಾರೆ ಅಥವಾ ಪ್ರಿಫರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ಟಡ್ಸ್ಗಳು ಇವತ್ತಿನ ಈ ಕಲೆಕ್ಷನ್ ಸ್ಟಡ್ಸ್ ಗೋಲ್ಡ್ ಪ್ಯೂರಿಟಿ ನೋಡೋದಾದರೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಲ್ಲಿ ನಾನು ಇವತ್ತಿನ ಈ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ಗೋಲ್ಡ್ ಪ್ರೈಸ್ ಕೂಡ ನಾನು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಲ್ಲೇ ಹೇಳಿರೋದು. ಇವತ್ತಿನ ಗೋಲ್ಡ್ ಪ್ರೈಸ್ ಮತ್ತೆ ಹೇಳ್ತಾ ಇದ್ದೀನಿ, ಮತ್ತು ಸ್ಕ್ರೀನ್ ಮೇಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಇವತ್ತಿನ ಗೋಲ್ಡ್ ರೇಟ್, ಇವತ್ತಿನ ಡೇಟ್ ನೋಡೋದಾದರೆ ಹದಿನಾರು ಆರು ಟ್ವೆಂಟಿ ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು. ಸೊ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅಂತ ಹೇಳಿದ್ರೆ ಆರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ನಿನ್ನೆಗಿಂತ ಏನು ಚೇಂಜಸ್ ಆಗಿಲ್ಲ. ನಿನ್ನೆ ಸೇಮ್ ರೇಟ್ ಏನಿದೆ ಅದೇ ಕೂಡ ಇವತ್ತು ಸೇಮ್ ರೇಟ್ ಇದೆ. ಇದು ನೋಡಿ, ರಾಮ್ ಪರಿವಾರ್ ಸ್ಟಡ್ಸಲ್ಲಿ ಇರುವಂಥದ್ದು ಎಷ್ಟು ಚೆನ್ನಾಗಿದೆ ಡಿಸೈನ್. ಇದಕ್ಕೆ ಮ್ಯಾಚ್ ಆಗೋ ರೀತಿ ನೀವು ಒಂದು ಪೆಂಡೆಂಟ್ ರಾಮ್ ಪರಿವಾರ್ ಡಿಸೈನಲ್ಲಿರುವಂತಹ ಪೆಂಡೆಂಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಕೊಡ್ಬೋದು, ಖಂಡಿತ ನಾನು ಆನ್ಸರ್ ಮಾಡ್ತೀನಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು. ಯಾರಾದರೂ ಸ್ಟಡ್ಸ್ ಕಲೆಕ್ಷನ್ಸಲ್ಲಿ ಬೇಕು ಅಂತಿರೋರು ತಪ್ಪದೆ ಈ ವಿಡಿಯೋನ ನೋಡಿ. ಇದು ನೋಡಿ, ನಾನು ಆಲ್ರೆಡಿ ಮುತ್ತು ಕಾಂಬಿನೇಷನಲ್ಲಿ ತೋರಿಸ್ದೆ, ಇದು ಬ್ಲ್ಯಾಕ್ ಬಿಡ್ ಕಾಂಬಿನೇಷನಲ್ಲಿ ಇರುವಂಥದ್ದು. ನೀವು ಬ್ಲ್ಯಾಕ್ ಬಿಡ್ ಬಿಡ್ಸ್ ಇದ್ದಾರಲ್ಲ, ಅಲ್ಲಿ ನೀವು ಹವಳ ಕೂಡ ಹಾಕ್ಬೋದು, ಪರ್ಲ್ ಕೂಡ ಹಾಕ್ಬೋದು, ಅಥವಾ ಬೇರೆ ರೀತಿ ಕಲರ್ ಬಿಡ್ಸ್ನ ಸಹ ನೀವು ಹಾಕಿಸ್ಕೋಬೋದು. ಇದು ಲ ಕೃಷ್ಣ ಫ್ಲೂಟ್ ನುಡಿಸ್ತಿರೋದು. ಕೆಳಗಡೆ ಒಂದು ಮ್ಯಾಚಿಂಗ್ ರೂಬಿ ಕೊಟ್ಟಿದ್ದಾರೆ ನೋಡಿ, ಡ್ರಾಪಿಂಗ್ಸು ತುಂಬಾ ಚೆನ್ನಾಗಿದೆ. ಇದರ ಗ್ರಾಮ್ಸ್ ನೋಡೋದಾದರೆ ಮೂರುವರೆ ನಾಲ್ಕು ಗ್ರಾಮ್ಸಿಗೆಲ್ಲ ನಿಮಗೆ ಚೆನ್ನಾಗಿರುವಂತಹ ಕಲೆಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಸು ಡಿಸೈನಲ್ಲಿ ಇರುವಂಥ ಸ್ಟಡ್ಸ್ ಕಲೆಕ್ಷನ್ಸ್ಗಳನ್ನ ತೋರ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಮೂರರಿಂದ ಮೂರುವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಸ್ವಲ್ಪ ಸೈಜ್ ಸ್ಟಡ್ಸ್ ಸ್ವಲ್ಪ ದೊಡ್ಡದಿದೆ ಅಂತ ಹೇಳಿದ್ರೆ ಅರೌಂಡ್ ನಿಮಗೆ ಫೈವ್ ಟು ಸಿಕ್ಸ್ ಗ್ರಾಮ್ಸ್ ಆಗುತ್ತೆ. ಇದೆಲ್ಲ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಮೂರು ಮೂರುವರೆ ನಾಲ್ಕು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಸ್ಟಡ್ಸ್. ನಿಮಗೆ ಕಾಸಿನ ಡಿಸೈನ್ಸಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ನೀವು ಹೇಳಿ ಮಾಡಿಸ್ಕೋಬೋದು. ಇದು ನೋಡಿ, ಕೇವಲ ನಾಲ್ಕು ಮೂರುವರೆ ನಾಲ್ಕು ಗ್ರಾಮ್ಸಲ್ಲಿ ಇರುವಂಥದ್ದು. ಕಾಸು ಕಾಸಿನ ಮೇಲೆ ನಿಮಗೆ ಡಿಸೈನ್ಸ್ಗಳು ಯಾವ ರೀತಿ ಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಒಂದು ಒಂದರಲ್ಲಿ ಒಂದು ರೀತಿಯ ಡಿಸೈನ್ಸ್ಗಳು ಇರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಕೇವಲ ಮೂರು ಮೂರುವರೆ ಎರಡೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಸ್ಟಡ್ಸ್ಗಳನ್ನ ಇವಾಗ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಬೀಡ್ಸ್ ಕಾಂಬಿನೇಷನಲ್ಲಿ ಬ್ಲಾಕ್ ಸ್ಟೋನ್ ಹಾಕಿದ್ದಾರೆ.
ಅಂದರೆ ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ಗಳು ಬೇಕು ಅಂತ ಹೇಳಿದ್ರು ಕೂಡ, ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ಗಳು, ನನ್ನ ಡಿಸೈನ್ಸ್ಗಳು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಖಂಡಿತ ನಾನು ಆನ್ಸರ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ. ನಿಮಗೆ ಹೇಗೆ ಏನಾದರೂ ಡೌಟ್ ಇದೆ ಅಂತ ಹೇಳಿದ್ರು ಕೂಡ ನೀವು ನನಗೆ ಕಮೆಂಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಮತ್ತು ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye. Please ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.